ಮೊನ್ನೆ tomato ಉಪ್ಪಿನಕಾಯಿ ಮಾಡಿದ್ದೆ ಅಲ್ವಾ, ಅದ್ರದ್ದು ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ತುಂಬಾ ರುಚಿಯಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಹಾಕ್ತೀರ ಮಾಡ್ತಾಯಿದ್ದೀನಿ. ಇದನ್ನ ಇನ್ನೂ ಒಂದು ಟೈಪ್ ಮಾಡಿ ತೋರಿಸ್ತೀನಿ ಇವತ್ತು. ಇದಂತೂ ಮಾಡ್ಕೊಳ್ಳಿ. tomato ಅಂತೂ ತೀರಾ ಕಮ್ಮಿ ರೇಟ್ ಇದೆ, 15 ರೂಪಾಯಿಗೆ 2 kg ಇದೆ. ಇದಕ್ಕೋಸ್ಕರ ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿಲ್ಲ ಈ ಸರ್ತಿ. ಬ್ಯಾಡಿಗೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಅರ್ಧ ಅರ್ಧ ಬಿಸಿನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಇದು ನೋಡಿ, 2 kg tomato cut ಮಾಡಿ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ನೆನೆಸಿಟ್ಟಿದ್ದೀನಿ. ಈಸಿ ಈಸಿ ಅಂದರೆ ಈಸಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ ಏನೂ ಹಾಕೋದು ಬೇಡ. ಕಟ್ ಮಾಡಿರೋ tomato ಇದಕ್ಕೆ ಹಾಕ್ಬಿಟ್ಟು ಒಂದು 10-15 ನಿಮಿಷ ಫ್ರೈ ಆಗುತ್ತೆ ಇದು. ಒಂದು 5 ನಿಮಿಷ ಆದಮೇಲೆ ನೋಡಿ, ನೆನೆಸಿಟ್ಟಿದ್ದೀವಲ್ಲ ಮೆಣಸಿನ್ಕಾಯಿನೂ ಇದ್ರೊಳಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಕ್ಲೀನಾಗಿ ಫ್ರೈ ಆಗಿಬಿಡುತ್ತೆ. ಮೆಣಸಿನ್ಕಾಯಿ ಕೂಡ ಬಿಸಿನೀರಲ್ಲಿ ಹಾಕಿರೋದು, ತಣ್ಣೀರು ಹಾಕಬೇಡಿ. ಇದು ಇಟ್ಕೋತೀವಲ್ವ ಸ್ವಲ್ಪ ದಿನ, ಅದಕ್ಕೋಸ್ಕರ ಬಿಸಿನೀರೇ ಹಾಕ್ಕೋಬೇಕು. ಇದ್ರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಎರಡೂ ಸೇರಿ ಮಿಕ್ಸ್ ಮಾಡಿಬಿಟ್ರೆ ಅದೇ ತೇವದಲ್ಲಿ ಇದೂ ಬೆಂದಂಗೆ ಆಗುತ್ತೆ ಟೊಮೊಟೊದು. ಅದು ಫುಲ್ಲು ನೀರೆಲ್ಲ ಹೋಗೋವರೆಗೂ ನಾವು ಫ್ರೈ ಮಾಡ್ತೀವಿ, ಸರಿ ಹೋಗುತ್ತೆ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೋಬೇಕು. ಮಾಮೂಲಿ ಹುಳಿ tomato ಆದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇನ್ನು ಜಾಮೂನ್ tomato ಬರುತ್ತಲ್ಲ, ಅದಾದರೆ kgಗೆ 50 ಗ್ರಾಮ್ ಹಂಗೆ ಹಾಕ್ಕೋಬೇಕು. ಜಾಮೂನ್ಗಾದರೆ 100 ಗ್ರಾಮ್ ಹಾಕ್ಕೋಬೇಕು kgಗೆ. ಹುಳಿ tomato ಗೆ ಸ್ವಲ್ಪ 2 kgಗೂ ಸೇರಿ ಒಂದು 100 ಗ್ರಾಮು ಹಾಕಿಲ್ಲ ನಾನು, ಒಂದು 50 ಗ್ರಾಮ್ ಅಷ್ಟು ಹಾಕಿದ್ದೀನಿ. ಬೆಲ್ಲನೂ ಒಂದು 50 ಗ್ರಾಮ್ ಅಷ್ಟು ಹಾಕಿದ್ದೀನಿ. ಅರಿಶಿನ ಸ್ವಲ್ಪ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮುಚ್ಚೋದು ಬೇಡ ಇವಾಗ. ಇವಾಗೇನು ನೀರು ಚಿಮ್ಕಲ್ಲ ಮೇಲೆ ನೋಡಿ, ಈ ಥರ ಚೆನ್ನಾಗಿ ನೀರೆಲ್ಲ ಹೋಗಬೇಕು. ಸ್ಟವ್ ಆರಿಸ್ಬಿಟ್ರೆ ಇನ್ನೂ ಇದು ಗಟ್ಟಿ ಆಗುತ್ತೆ. ಇವಾಗ ಇದನ್ನ ರುಬ್ಕೊಂಡು ಒಗ್ಗರಣೆ ಹಾಕೋದಷ್ಟೇ. ತುಂಬಾ ಈಸಿ. ರುಚಿ ಅಂತೂ ಬೆಳ್ಳುಳ್ಳಿ ಈರುಳ್ಳಿ ಹಾಕಿಲ್ಲ, ಈರುಳ್ಳಿ ಹಾಕಲ್ಲ ಬಿಡಿ, ಬೆಳ್ಳುಳ್ಳಿ ಹಾಕಲ್ಲ ಅಂಥೇಳಿ ಏನೂ ಕಮ್ಮಿ ಇಲ್ಲ, ರುಚಿ ಅಷ್ಟು ಚೆನ್ನಾಗಿರುತ್ತೆ. ಅಕಸ್ಮಾತ್ ನಾವು ಚಟ್ನಿ ಮಾಡಿಟ್ಕೊತೀವಲ್ಲ, ಇದಕ್ಕೆ ನೋಡಿ ಹುರಿದಿರೋ ಸಾಸಿವೆ ಪುಡಿ 1 ಸ್ಪೂನಷ್ಟು, ಮೆಂತ್ಯ ಪುಡಿ ಅರ್ಧ ಸ್ಪೂನು. kgಗೆ 1 ಸ್ಪೂನ್ ಸಾಸಿವೆ ಪುಡಿ, ಅರ್ಧ ಸ್ಪೂನ್ ಮೆಂತ್ಯ ಪುಡಿ ಹಾಕ್ಕೋಬೇಕು 1 kg ಲೆಕ್ಕಕ್ಕೆ. ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡಿಬಿಟ್ಟು ನಾನು ಉಪ್ಪು ಇವಾಗ ನೋಡಿ ಇಷ್ಟು ಹಾಕಿದೆ, ಉಪ್ಪು ಮಾತ್ರ ಹಾಕೋದು ಮರ್ತೋಗಿದ್ದೀನಿ, ಆಮೇಲೆ ನೆನಪಾಯ್ತು, ಆಮೇಲೆ ಹಾಕ್ತೀನಿ. ಎಣ್ಣೆನೂ ಸ್ವಲ್ಪ ನಾನು ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ. ಮಾಮೂಲಿ kgಗೆ 150 ಗ್ರಾಮ್ 200 ಗ್ರಾಮ್ ಹಾಕ್ಕೋತಾರೆ ಎಲ್ರೂ. ನಾನು ಇಷ್ಟು 2 kgಗೂ ಸರಿ ಒಂದು 50 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ಹಿಂಗೂ 1 ಗ್ರಾಮದ ಪಾಕಿಟ್ ಬರುತ್ತಲ್ಲ, ಅದು ಹಾಕ್ಕೊಂಬಿಡಿ. ಇವಾಗ ತಣ್ಣಗಾಗಿದೆ ಅಲ್ವಾ, ಸಾಸಿವೆನೂ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಈ ಟೈಮಲ್ಲಿ ಬೇಕಾದ್ರೆ ನೀವು ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೋತಾರೆ. ನನಗೆ ಕರಿಬೇವು ಹಾಕಿದರೆ ಬೂಸ್ಟ್ ಬಂದುಬಿಡುತ್ತೆ, ಅದಕ್ಕೆ ಹಾಕಲ್ಲ. ಇನ್ನೂ ಬೇಕಾದರೆ ನಾವು ತಿನ್ನೋವಾಗ ಸ್ವಲ್ಪ ಸ್ವಲ್ಪ ತಗೋತೀವಲ್ವ, ಆವಾಗ ಹಾಕ್ಕೋಬೋದು ಬಿಡಿ. ಇವಾಗ ಚೆನ್ನಾಗಿ ಈ ಥರ ರೌಂಡಾಗಿ ಕಲಿಸ್ಬೇಕು. ಆವಾಗ ಎಣ್ಣೆ ಎಲ್ಲ ಚಟ್ನಿ ಒಳಗೆ ಬಂದು ಹೀರ್ಕೊಂಡು ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೆನಪಾಯ್ತು ನೋಡಿ ಉಪ್ಪು ನನಗೆ, ಇವಾಗ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಉಪ್ಪು ಅಷ್ಟೇ ಕರಗಿ ಎಲ್ಲ ಕಡೆ ಇದಾಗಬೇಕು, ಚಟ್ನಿಗೆ ಹಿಡಿಬೇಕು. ಉಪ್ಪು ಸರಿ ಇದೆಯಾ ಅಂತ ನೋಡಿಕೊಂಡು ಇನ್ನು ಸ್ವಲ್ಪ ಬೇಕಾದ್ರೆ ಹಾಕ್ಕೊಂಡು ಫುಲ್ ತಣ್ಣಗಾದ್ಮೇಲೆ ಡಬ್ಬಾಗೆ ಹಾಕಿಟ್ಕೋಬೇಕು ನಾವು. ಸ್ವಲ್ಪನೂ ಬಿಸಿ ಆಗಬಾರ್ದು. ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಮತ್ತು ಬೇಕಾದಾಗ ತಗೊಂಡು ಇನ್ನೂ ನಿಮ್ಗೆ ಚೆನ್ನಾಗಿ ಬೇಕು ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಕೂಡ ಒಂದೊಂದು ಸರ್ತಿ ಬೆಳ್ಳುಳ್ಳಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನೆಲ್ಲ ಬಾಟ್ಲಿಗೆ ತೆಗೆದ್ಬಿಟ್ಟಿದ್ದೀನಿ ತಣ್ಣಗಾದ್ಮೇಲೆ ನೋಡಿ. ಅದು 2 ಬಾಟ್ಲಿಗಾಯಿತು, 3 ಬಾಟ್ಲಿಗಾಯಿತು. ನಾನು 2 ಬಾಟ್ಲಿ ಇಲ್ಲಿ ಇಟ್ಟಿದ್ದೀನಿ. ಅದೇ ಬಾಣಲಿ ಒಳಗೆ ಚಟ್ನಿ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇಷ್ಟ ಆಯಿತಾ? ಎಲ್ಲರೂ ನೋಡಿದ ತಕ್ಷಣ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಕೂಡ ಮಾಡಿ ಏನಿಸ್ತು ಅಂತ.